ನೌಕರರ ಹಲ್ಲೆಗೆ ಯತ್ನಿಸಿದವರಿಗೆ, ನೌಕರರ ಹಲ್ಲೆಗೆ ಯತ್ನಿಸಿದವರಿಗೆ.
ಏನು ಕೇಳ್ತಲ್ಲ ನೀವು? ಯಾರೋ ಕೇಳ್ತಾರ, ಒಂದಿಬ್ರು ಕೇಳ್ತಾರ ಅಷ್ಟೇ. ಯಾರು ಇಲ್ಲಿ ಎಲ್ಲಾರು ಸದಸ್ಯರುಗಳಿಗೆ ಯಾರು ಗೌರವ ಕೊಡ್ತಲ್ಲ ನೀವು ಸದಸ್ಯರುಗಳಿಗೆ. ಮತ್ತೆ ನಮ್ಗೆ ಗೊತ್ತಿಲ್ವಾ ಅದು?
ಗೌರವ ಕೊಟ್ಟೆ ಕೊಟ್ಟೆ ಸರ್, ಒಂದಿನ ಮಿಸಸ್.
ಏ ಕೇಳ್ರಿ ರಾಜಪ್ಪ ಅವ್ರೆ, ನೀವು ನಮ್ಗೆ ನೀವು ಬೇರೆ ಬೇರೆ ನೇರ ನೇರ ಭೇಟಿ ಆಯ್ತಾರೆ ಇವತ್ತೇ ನೀವು ನಮ್ಗೆ ನಿಮ್ಗೆ ನೀವು ದಿನ ಏನಿಲ್ಲ, ನೀವು ಸಿಗ್ತೀರಾ, ವಿಶ್ ಮಾಡ್ತೀರಾ ನೀವು.
ಯಾಕೆ ಸರ್? ಮಾತಾಡ್ತಲ್ಲ ಸರ್.
ನಾವ್ ಹೇಳಿದ ಕೆಲಸಗಳು ಏನು ನಡೀತಾ ಇಲ್ಲ ಇಲ್ಲಿ ಅಧಿಕಾರಿಗಳ ಕಡೆಯಿಂದ.
ನಡ್ರಿ ಈಗ, ನಡ್ರಿ ಈಗ, ನಮ್ಮ ನಡ್ರಿ ಈಗ, ನಮ್ಮ ಮಾತು ಗೌರವ ಕೊಟ್ಟು ಬನ್ನಿ. ಅವ್ರ ಊರಲ್ಲಿಲ್ಲ ಈಗ, ಅವ್ರ ಊರಲ್ಲಿಲ್ಲ, ಊರಲ್ಲಿಲ್ಲ. ಫೋನ್ ಮಾಡಿದ್ದು ಊರಲ್ಲಿಲ್ಲ.
ಅಲ್ಲ, ಮಾತಾಡ.
ಊರಲ್ಲಿಲ್ಲ ಅವರು. ಬರ್ಲಿ ಬಿಡಿ.
ಅವರೇ ಮಾಡ್ತಾರೆ.
ಅವ್ರು ಮಾತಾಡಿ. ಎಲ್ಲಿಯವ್ರು ಕೇಳಿ.
ಸರ್ ನಮಸ್ತೆ ಸರ್.
ಎಲ್ಲವ್ರು ಕೇಳಿ.
ಸರ್ ಬರ್ಬೇಕಲ್ಲ ಸರ್.
ಎಲ್ಲವ್ರು ಕೇಳಿ.
ಅವಕಾಶ ಕೊಡಿ ಒಂದು ನಿಮಿಷ. ನೋಡಿ ಲೋಕೇಶ್ ಅವರೇ, ಈಗ ನಿಮ್ದೇನು ನಿಮ್ಮ ಘನತೆಗೆ ಅಗೌರವದಿಂದ ನಡ್ಕೊಂಡಿದ್ದಾರೆ ಅಂತ ನಿಮ್ದನ್ನ ಎಲ್ಲರೂ ಕೂಡ ನಿಮ್ಮ ಮೀನ್ಸ್ ನಿಮ್ಗೆ ಸಪೋರ್ಟ್ ಆಗಿ ಎಲ್ಲ ಇವ್ರು ನಿಮ್ಮ ಸಂಘದಿಂದ ಕೂತಿದ್ದಾರೆ. ದಯವಿಟ್ಟು ಇದೊಂದ್ಸಲ ಎಕ್ಸ್ಕ್ಯೂಸ್ ಮಾಡಿ, ನನ್ನ ಮಾತು ಬೆಲೆ ಕೊಟ್ಟು ದಯವಿಟ್ಟು ಎದ್ದೇಳಿ ರಾಜ ಅವರೇ.
ಬನ್ನಿ, ನಾವ್ ಇದೀವಿ, ನಮ್ ಜವಾಬ್ದಾರಿ.
ದಯವಿಟ್ಟು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲರೂ
ನಮ್ ಜವಾಬ್ದಾರಿ ನಾವು ತಗೋತೀವಿ ಜವಾಬ್ದಾರಿ ಅಂತ ಇದೀವಲ್ಲ, ಇನ್ನೇನು?
ನೆನ್ನೆ ಹೋಗಿದ್ರಿ? ಇವಾಗ ಇದ್ದೀನಿ ಬಂದಿರಲ್ವಾ? ನೆನ್ನೆ ಹೋಗಿದ್ರಿ ನೀವು? ನೆನ್ನೆ ಎಲ್ಲಿ ಹೋಗಿದ್ರಿ ನೀವು ನೆನ್ನೆ? ಅಲ್ಲ, ಯಾರು ಕರ್ಸಿದ್ರಿ? ನೆನ್ನೆ ಎಲ್ಲಿ ಹೋಗಿದ್ರಿ ನೀವು? ಎಲ್ಲಿದ್ರಿ?
ಲೋಕೇಶ್ ಅವ್ರು ಮಾತಾಡ್ತಾರೆ.
ಯಾರು? ನೀವೇ ಮನೆ ಒಬ್ರಿಗೆ ಮಾಡಿ ಸ್ಟ್ರೈಕ್ ಅವರು, ನೀವೇ ರಿಕ್ವೆಸ್ಟ್ ಮಾಡ್ತಾ ಇದೀರಾ? ಸರ್ಕಾರಿ ಕೆಲಸನೇ ಏಕಾಏಕಿ ಬಂದು ಬೈಸ್ಬಿಡ್ಬೋದಾ? ಬೈದ್ರೆ ಬೈಸ್ಕೋಬೋದಾ ನೀವು ಅವರು?
ಮಾಡಿದ್ವಿ ಮಾತಾಡೋವಂತೆ.
ಅಲ್ಲ, ಹೆಂಗ್ರಿ ನೀವೇ ರಿಕ್ವೆಸ್ಟ್ ಮಾಡ್ತಿದ್ದೀರಾ? ನೀವು ಮಾಡ್ತೀರಾ, ನೀವು ಇಲ್ಲ ಮಾಡಕ್ಕಾಗಲ್ಲ ಅಂದ್ರೆ ನೀವು ಹೋಗ್ಬಿಡಿ, ನಿಮ್ಮ ಕೆಲಸ ಮಾಡಿ, ಆಯ್ತಾ? ನೀವು ಮಾಡಕ್ಕಾಗಿಲ್ವಾ? ನೀವು ನೌಕರ ಪರ ಕೆಲಸ ಮಾಡಲಿಲ್ಲ ಅಂದ್ರೆ ನಿಮ್ ಚಾಮರ ನಿಮ್ ಕೆಲಸ ಮಾಡಿ. ನಿಮ್ಗಂತ ಕಾನೂನು ನನಗೂ ಗೊತ್ತು, ನಿಮ್ಗೆ ಕಾನೂನು ಗೊತ್ತು, ನನಗೂ ಹಂಗೆ ಗೊತ್ತು. ನೀವು ಸಪೋರ್ಟ್ ಮಾಡಿದ್ರೆ ಮಾಡಿ ಸಿಬ್ಬಂದಿ ವರ್ಗದ ಪ್ರಕಾರ, ಇಲ್ವಾ ನಿಮ್ ಕೈಲಿ ಆಗಲ್ವಾ ಹೋಗಿ ನಿಮ್ ಚಾಮರ ಕೆಲಸ ಮಾಡಿ, ಸರಿನಾ? ನೀವು ಪರಗಿರ ಮಾಡಕ್ ಬರ್ಬೇಡಿ, ಆಯ್ತಾ? ಎಲ್ಲರೂ ಸಾರ್ವಜನಿಕರಿಗೆ ಬರ್ಬೇಕು ಕೆಲಸ ಮಾಡಕ್ಕೆ, ಆಯ್ತಾ? ನೀವು ಪರಗಿರ ಮಾಡಕ್ ಹೋಗ್ಬೇಡಿ.
ಜವಾಬ್ದಾರಿ ನಾವು
ನೀವು ಇಲ್ಲಿ ಮಾಡಕ್ ಮಾಡ್ಬೇಡಿ. ಮಾಡ್ತವ್ರೆ ಮಾಡ್ಲಿ ಅವರು. ನೀವು ಅಧಿಕಾರಿ ಪರ ಕೆಲಸ ಮಾಡಿದ್ರೆ ಮಾಡಿ, ಇಲ್ಲಾಂದ್ರೆ ಹೋಗಿ. ಅಲ್ಲ ಅಣ್ಣ, ಯಾರೇ ಆಗ್ಲಿ ಅಣ್ಣ, ಏನಕ್ಕೆ ಹೊಡೆಯಕ್ ಹೋಗ್ಬೇಕು? ಏನು ಹೊಡೆಯಕ್ ಹೋದ್ರೆ ಬಿಟ್ಬಿಡ್ತೀವಿ ಹಂಗಂದ್ರೆ? ಹೊಡಿಲ್ಲ ಅಣ್ಣ, ಯಾರು ಕರ್ಕೊಂಡ್ ನೋಡ್ತೀನಿ. ಅಲ್ಲ, ಹೊಡ್ಸ್ರಪ್ಪ ನೋಡ್ತೀನಿ. ಅದು ಯಾರು ಒಬ್ರ ಕೈ ಮುಡ್ಸ್ರಪ್ಪ. ನಾನೇ ಇದ್ದಿಲ್ಲ, ಬನ್ನಿ ಕೊಡ್ತೀನಿ ನೋಡ್ತೀನಿ. ಕರ್ತಿದ್ದೆ ಅವ್ನ ಕೇಳಿ ಕರ್ಸ್ತೀರ.
ದಿನನಿತ್ಯ ಈಗ
ಅಲ್ಲ, ಇದ್ರೆಲ್ಲ ಒಳ್ಳೆ ಬೆಳವಣಿಗೆ.
ಒಂದು ತಾಯಿ ಮಕ್ಕಳಾಗಿ ಇದ್ದವ್ರು ನಾವು. ಈಗ ಒಂದು ಇವರು ಈಗ ನಮ್ಮ ಸದಸ್ಯರು 5 ವರ್ಷ ಏನು ಸರ್, ನಮ್ಮ ಲೋಕಲ್ ಕೈಲಿ ಏನು ಕೆಲಸ ಮಾಡ್ತಾರೆ, ಬೀದಿ ಇವತ್ತು ಮಾಡ್ತಾರೆ, ಇವತ್ತಿಂದ ನಾಳೆ ಮಾಡೇ ಮಾಡ್ತೀವಿ ಸರ್ ಮೇಡಮ್. ಹಂಗೂ ಇದ್ರೂ ಈ ಥರ ದುರುಪಯೋಗ, ಅಧಿಕಾರ ಇದೆ ಅಂತ ದುರುಪಯೋಗದಲ್ಲಿ ಕೆಲವು ಮಾತುಗಳು ಆಡಿದ್ದಾರೆ ನಮ್ಮ ವಿವೇಕಾನಂದ ಸರ್, ಕೌನ್ಸಿಲರ್ ಸದಸ್ಯರು.
ಈಗ ನಿಮ್ಗೆ ಹೋರಾಟ ಯಾವ ಪರ?
ನಮ್ಮ ನ್ಯಾಯ ಇರ್ಬೇಕು, ನಮ್ಮ ಆಗಿದೆ, ಅದನ್ನ.
ನಾವು ಕೇಳಿ ಈಗ ಅಧ್ಯಕ್ಷರೇ, ನಮ್ಮ ಹತ್ರಕ್ಕೆ ಬಂದ್ರಿ ನೀವು, ನಾವು ಕೇಳ್ಕೊಂಡು ಚಂದ್ರಣ್ಣ ನೀವು ಬಂದ್ರಿ, ಸಿದ್ದರಾಜ್ ಅವ್ರು ಬಂದ್ರು, ಎಲ್ಲ ಬಂದ್ರು, ಕೇಳ್ಕೊಂಡು ಕರೆಸಿ ಮಾತಾಡ್ತೀವಿ ಅಂತ 2 ನಿಮಿಷ ಕೊಡ್ತೀವಿ ಅಂತ ನೀವು ಬಂದವ್ರು ಇಲ್ಲಿ ಧಿಕ್ಕಾರ ಗೊತ್ತಾ?
ಹೌದು ಹೌದು. ಯಾಕಂದ್ರೆ ಈಗ ನಿಮಗೆ
ದಯಮಾಡಿ ಈಗ 2 ನಿಮಿಷ ಬನ್ನಿ ಅಂದ್ಬಿಟ್ಟು ನೀವು ಕರೆದವರು ನೋಡ್ರಿ. ಆಮೇಲೆ ಲೆಟ್ರು ಬೇಕು, ಲೆಟ್ರು ಬರಬೇಕು, ಮೇಡಮ್ ಬರಬೇಕು, ಅದು ಬರ್ಬೇಕು, ಇದು ಬರ್ಬೇಕು ಅಂತ ಒಂದು ಅರ್ಧ ಗಂಟೆ ಕೂತ್ಕೊಂಡಿಲ್ಲ. ಈಗ ಒಂದ್ ಮನೆ ಇದು, ಒಂದ್ ಮನೆ ಕುಟುಂಬದಿದು ಇದು ಸಮಸ್ಯೆ, ಇದು ಒಳಗಡೆ ಬಗೆಹರಿಸ್ಕೋಬೋದಾಗಿತ್ತಲ್ವಾ?
ಹೌದು ಹೌದು ಸರ್,
ಇಲ್ಲಿ ಬಂದು ಕೂತ್ಕೊಳ್ಳೋಂಥದ್ದು ಏನಿಲ್ಲ ಅಲ್ವಾ?
ಅಲ್ಲ ಈಗಲೂ ಒಂದಿನ ಕತೆ ಹೇಳಲ್ಲ ಸರ್ ಅವ್ರದ್ದು.
ಆಗ್ಲಿ ಕೇಳವ, ತಪ್ಪು ಈಗ ಯಾರ್ ತಪ್ಪು ಯಾರ್ ತಪ್ಪು, ಇವ್ರಿಗೆ ಕೆಟ್ಟ ಆಗೈತೋ ಇಲ್ಲ ಅವ್ರಿಗೆ ಇದಾಗೈತೋ ಕೇಳ್ಬೇಕು, ಅವಕಾಶ ಕೊಡ್ಬೇಕಲ್ವಾ? ನೀವು ಬಂದು ನಮ್ಗೆ, ನೀವು
ಕೊಡಕ್ಕೆ ಸರ್, ಈಗ ಲೇಟ್ ಕೊಡ್ತಾರೆ ಸರ್. ಈಗ
ಆಯ್ತಣ್ಣ ಬಿಡಿ ಅಣ್ಣ.
ಬಂದು ನಮ್ಗೆ ಹೇಳ್ದಂಥ ಸಂದರ್ಭದಲ್ಲಿ ನೀವು ಅವಕಾಶ ಕೊಡ್ಬೇಕು ನಮ್ಗೆ.
ಈಗ ಅಧಿಕಾರಿಗಳು ಎಲ್ಲ ಸದಸ್ಯರುಗಳಿಗೂ ಸ್ವಲ್ಪ ಏನು ಗೌರವ ಕೊಟ್ಟು ಯಾರು ನಡ್ಕೊಂಡಿಲ್ಲ.
ಅವಕಾಶ ಕೊಟ್ಟು ಹೇಳಿದೆ ಬಿಡು.
ಇರ್ಲಿ, ಅದೆಲ್ಲ ಅಲ್ಲಿ ಕೂತ್ಕೊಂಡು ಒಳಗಡೆ ಕೂತ್ಕೊಂಡು ಮಾತಾಡೋ ಚರ್ಚೆ ಮಾಡುವ ಅದನ್ನ.
ಸರಿ ಸರ್.
ಈಗ ಸದಸ್ಯರುಗಳು ಯಾರು ಅಧಿಕಾರಿಗಳು.
ಇಲ್ಲ ಇಲ್ಲ ಇಲ್ಲ.
ನಾವು ನಮ್ಮ ಲೋಕೇಶ್ ಅಂತ ಇಂಜಿನಿಯರ್ ಇದ್ದಾರೆ, ಅವ್ರಿಗೆ ಯಾವುದೋ ಕೆಲಸ ಕೇಳಿದರೆ ಕೆಲಸ ಕೇಳೋ ವಿಷಯದಲ್ಲಿ ಅವ್ರು ಕೆಲಸ ಮಾಡಿಸ್ಕೊಳ್ಳೋದಕ್ಕಾಗಿ ಮಾಡಬೇಕಾಗಿದ್ದು ಹೇಳಬೇಕಾಗಿದ್ದು ಕೌನ್ಸಿಲರ್ ಧರ್ಮ, ಮಾಡಬೇಕಾಗಿದ್ದು ಅವ್ರ ಧರ್ಮ. ಅದೇ ರೀತಿ ನೀತಿ ಇದೆ. ಕೆಲಸ ಕೇಳಕ್ಕೆ, ಕೆಲಸ ಹೇಳಕ್ಕೆ, ನಡವಳಿಕೆಗೆ ಒಂದು ರೀತಿ ನೀತಿ ಇದೆ. ಅವ್ರಿಗೆ ನಮ್ಮ ಲೋಕೇಶ್ ಅವ್ರಿಗೆ ಕೆಲಸ ಕೇಳಿದಾಗ ಕೇಳಬೇಕು. ಅದು ಬಿಟ್ಟು ಅವಾಚ್ಯ ಶಬ್ದಗಳಿಂದ ಜಾತಿ ನಿಂದನೆ ಮಾಡಿ ಏಕವಚನದಲ್ಲೆಲ್ಲ ಮಾತಾಡಿರೋದು ಅದು ತಪ್ಪು. ಯಾರೇ ಕೌನ್ಸಿಲರ್ ಮಾತಾಡಲಿ, ಸಾರ್ವಜನಿಕರು ಮಾತಾಡಲಿ, ಒಬ್ಬ ಅಧಿಕಾರಿಗೆ ಏಕವಚನದಲ್ಲಿ ಮಾತಾಡೋದು, ಜಾತಿ ಹಿಡಿದು ಮಾತಾಡೋದು, ಎತ್ಕಟ್ಟು ಮಾತಾಡೋದು ಅದೆಲ್ಲ ತಪ್ಪು. ಅದ್ರ ವಿರುದ್ಧ ಇವತ್ತು ನೌಕರರೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಹೋರಾಟಕ್ಕೆ ನಾನು ಸಹ ಬೆಂಬಲ ಕೊಟ್ಟು ಅವ್ರ ಜೊತೆಲಿ ಇದ್ದೀನಿ.
ವಿರುದ್ಧವಾಗಿ ಇದು ಮಾಡಿದ್ದಾರೆ ನಮ್ಮ ಸದಸ್ಯರು. ಒಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಕೆಲಸಕ್ಕೆ, ಅದು ಅವ್ರು ಏನು ಮಾಡಿಲ್ಲ ಅಂದ್ಬಿಟ್ಟು ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಅದನ್ನು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕೀಗ
ಯಾರು ಯಾರು ಏನಂದಿದ್ದಾರೆ ಸರ್?
ವಿವೇಕಾನಂದ ಸರ್. ಹಾಂ ಸರ್, ಕೌನ್ಸಿಲರ್ ಸದಸ್ಯರು ಯಾವುದೋ ಒಂದು ರೋಡ್ ಕೆಲಸ ಮಾಡೋಕ್ಕೆ ಅಂತ ಕೊಟ್ಟಿದ್ದಾರೆ.
ವಿವೇಕಾನಂದ ಅವರು ಯಾವುದಕ್ಕೆ ವಿಚಾರಕ್ಕೆ?
ಆವಾಗ ಅವರು ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ದಿನನಿತ್ಯ 2 ದಿನ ಹೇಳಿದ್ದಾರೆ. ಅದಕ್ಕಾಗಿ ಅವರು ಕೋಪ ಬಂದು ಎರಡು ಮಾತು ಬೈದಿದ್ದಾರೆ ಸರ್. ಹಂಗಾಗಿ ಅದನ್ನ ನ್ಯಾಯ ದೊರಕಿಸ್ಕೊಡ್ಬೇಕು ತಮ್ಮಲ್ಲಿ ಇದು ಕೇಳ್ತಾ ಇದ್ದೀನಿ.
ಸಂಜೆ ಒಂದು ಸುಮಾರು 5:30 ಸಮಯದಲ್ಲಿ ಕಚೇರಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದಾಗ ನನ್ನ ಬಳಿಗೆ ಬಂದಂಥ ವಾರ್ಡ್ ನಂಬರ್ 12 ಸದಸ್ಯರಾದ ವಿವೇಕಾನಂದ ಅವರು ಏಕಾಏಕಿ ನನ್ನ ಕೆಲಸ ಯಾವಾಗ ಮಾಡ್ಕೊಳ್ತೀಯಾ, ನನಗೆ ನೀನು ಏನು ಮಾಡಬೇಕು ಅಂತ ಗೊತ್ತು ಅಂತ ಹೇಳಿ ನನ್ನ ಮೇಲೆ ದೌರ್ಜನ್ಯ ತೋರಿಸಿದ್ದಾರೆ. ನಾನು ಕೆಲಸ ಮಾಡ್ತಾಯಿದ್ದ ಟೇಬಲ್ನಲ್ಲಿದ್ದ ಕೀಬೋರ್ಡ್ನ ಕಿತ್ಕೊಂಡು ಹಲ್ಲೆ ಮಾಡೋಕ್ಕೆ ಮುಂದಾಗವ್ರೆ.
ಅದಲ್ಲದೆ ಇದನ್ನು ಬಿಡ್ಸಕ್ಕೆ ಬಂದಂಥ ನಮ್ಮ 25ನೇ ವಾರ್ಡ್ ಸದಸ್ಯರ ಜೊತೆಗೆ ನನ್ನ ಮುಂದೆನೇ ಹೇಳಿದ್ದಾರೆ, ನೀವು ಜಾತಿ ಜಾತಿಯರ ಪರವಾಗಿ ನೀನು ಬಂದಿದೀಯಾ, ನಿನ್ನ ಜಾತಿಯವರು ಏನೂ ಕಿತ್ಕೊಳ್ಳೋಕ್ಕಾಗಲ್ಲ ನನ್ನ ಹತ್ರ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಅವಹೇಳನಕಾರಿ ಪದಗಳನ್ನ ಉಪಯೋಗಿಸಿ ಮಾತಾಡಿದ್ದಾರೆ. ಇದ್ರ ಬಗ್ಗೆ ನಾನು ನಮ್ಮ ನೌಕರ ಸಂಘದ ಅಧ್ಯಕ್ಷರಿಗೆ ದೂರು ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಇಲ್ಲಿ ನ್ಯಾಯ ಸಿಗಲಿಲ್ಲ ಅಂದರೆ ಮುಂದಿನ ಕಾನೂನು ಹೋರಾಟನ ನಾನು ಪ್ರಾರಂಭಿಸ್ತೀನಿ.
ಅವ್ರ ಹೆಸರೇನು ಸರ್? ನಿಮ್ಮ
ನಗರಸಭಾ ಸದಸ್ಯರು 12ನೇ ವಾರ್ಡ್ ವಿವೇಕಾನಂದ.
ಅವ್ರ ಹೆಸರು ಸರ್?
ನಗರಸಭೆಯಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಲೋಕೇಶ್ ಮೇರೆ ಏನು ಹಲ್ವೆ ನಡೆದೈತೆ, ಅದಕ್ಕೆ ನಾವು ವಿರೋಧ ಮಾಡ್ತೀವಿ. ಈ ಹುಣಸೂರು ನಗರಸಭೆ ಹೆಂಗೆ ಅಂದರೆ ಅಧಿಕಾರಿಗಳು ಮತ್ತು ಸದಸ್ಯರುಗಳು ಎಲ್ಲರೂ ಒಂದು ಮನೆ ಜನ ಇದ್ದಂಗೆ. ನಾವು ಅವರು ಎಷ್ಟು ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತೀವಿ ಅಷ್ಟು ಒಳ್ಳೇದಾಯ್ತದೆ. ಇವತ್ತು ನಾವು ಇರ್ತೀವಿ, 5 ವರ್ಷಕ್ಕೆ ಇರ್ತೀವಿ, 5 ವರ್ಷಕ್ಕೆ ಅಧಿಕಾರ ಮುಗೀತದೆ. ನಷ್ಟು ನಾವು ಏನೇ ಬಂದರೂ ಅಧಿಕಾರಿಗಳ ಹತ್ರ ನಮಗೆ ನಾವು ಅವ್ರಿಗೆ ಗೌರವ ಕೊಟ್ಟರೆ ಅವ್ರು ನಮಗೆ ಗೌರವ ಕೊಡ್ತಾರೆ. ಈ 5 ವರ್ಷದಲ್ಲಿ ಅಧಿಕಾರ ಇರ್ತದೆ, ಆಮೇಲೆ ನಾವು ಮಾಜಿಗಳೇ ಗೆದ್ರೆ ಮುಂದೆ ಬರ್ತೀವಿ, ಇಲ್ಲಾಂದ್ರೆ ಇಲ್ಲ. ನಾವೇನೇ ಇದ್ರೂ ಅಧಿಕಾರ ಯಾವತ್ತೂ ದುರುಪಯೋಗ ಮಾಡ್ಕೋಬಾರ್ದು. ಅಧಿಕಾರಿಗಳು ಎಲ್ಲಿಂದ ಎಲ್ಲಿಂದನೋ ಬಂದು ಕೆಲಸ ಮಾಡ್ತಾರೆ, ಅವರು ನಾವು ಎಲ್ಲ ಒಂದು ಮನೆ ಜನ ಇದ್ದಂಗೆ. ಅವ್ರ ಮೇಲೆ ಹಲ್ವೆ ಮಾಡಿರೋದು ನಾವು ತೀವ್ರ ಖಂಡಿಸ್ತೀವಿ. ಅವ್ರಿಗೆ ನ್ಯಾಯ ಸಿಗಬೇಕು. ಇದ್ರ ಬಗ್ಗೆ ಬಂದು ಮಾನ್ಯ AC ಸಾಹೇಬ್ರಾಗಲಿ ತಹಸೀಲ್ದಾರ್ ಆಗಿ ಮನವಿ ತೊಗೊಂಡು ಅದ್ರ ಮೇಲೆ ಕ್ರಮ ತಗೋಬೇಕು ಅಂತ ಕೇಳ್ಕೊತೀನಿ.
ಸರ್, ಯಾವ್ದ್ರ ಬಗ್ಗೆ ಎಲ್ಲ ಆಗಿರೋದು ಸರ್ ಇದು? ಯಾವ್ದ್ರ ಬಗ್ಗೆ ಎಲ್ಲ ಆಗಿರೋದು ಇದು?
ಅದೇ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೇಲೆ ಅವರು ಮೊದಲಿಂದಾನು ಲೋಕೇಶ್ ಕಂಡ್ರೆ ಆಗಲ್ಲ. ಮಾನ್ಯ ಅಧ್ಯಕ್ಷರು ಬಂದು ನಮ್ಮ ಮನವಿ ತಗೊಳ್ಳಿ, ಅವ್ರ ಮೇಲೆ ಕ್ರಮ ಆಗಬೇಕು. ಯಾರು ಯಾವತ್ತೂ ಅಧಿಕಾರ ದುರುಪಯೋಗ ಮಾಡ್ಕೋಬಾರ್ದು.
ಇದು?
ನಾವು ಅವರು ಒಂದು ಮನೆ, ಅದು ತಿಳ್ಕೋಬೇಕು. ನಗರಸಭೆಗೆ ಗೆದ್ದಿ ಬಂದಷ್ಟೇ ನಮ್ಮದೇ ಅಧಿಕಾರ ಅಂತ ಯಾವತ್ತೂ ತಲೆಯಲ್ಲಿ ಯೋಚನೆ ಮಾಡಬಾರ್ದು. ಅವರು ನಾವು ಒಂದು ಮನೆ, ಒಂದೇ ತಾಯಿ ಮಕ್ಕಳು ಥರ ನಡ್ಕೊಂಡು ಅವ್ರ ಮೇಲೆ ಪ್ರೀತಿ ವಿಶ್ವಾಸದಲ್ಲಿ ಹೋದ್ರೆ ಅವ್ರು ಕೆಲಸ ಮಾಡ್ತಾರೆ. ಮಾನ್ಯ ಪೌರಾಯುಕ್ತರು ಮತ್ತು ಅಧ್ಯಕ್ಷರು ಬರ್ತಾವ್ರೆ, ನಮ್ಮ ಮನವಿಯನ್ನು ಅವ್ರಿಗೆ ಕೊಡ್ತೀವಿ. ಕಾನೂನು ರೀತಿ ಏನೈತೆ ಅದಕ್ಕೆ ನಾವು ಅಧಿಕಾರಿ ಜೊತೆ ಮತ್ತು ಕಾನೂನು ಪರ ಇರ್ತೀವಿ. ಅಧಿಕಾರಿಗಳಿಗೆ ಜಯ ಸಿಗಬೇಕು ಅಷ್ಟೇ.